ಸ್ವಿಟ್ಜರ್ಲ್ಯಾಂಡ್ ಸ್ವಿಟ್ಜರ್ಲ್ಯಾಂಡ್ ಯುರೋಪಿನ ಮಧ್ಯಭಾಗದಲ್ಲಿರುವ ಆಲ್ಪ್ಸ್ ಪರ್ವತ ಶ್ರೇಣಿಗಳಿಂದ ಕೂಡಿರುವ ಪ್ರದೇಶ. ಇದು ಪ್ರಪಂಚದ ಸ್ವರ್ಗ ಎಂದು ಕರೆಯಲ್ಪಡುತ್ತದೆ. ಹಿಮದಿಂದ ಆವೃತವಾದ ಕಣಿವೆ, ಬೆಟ್ಟಗಳು, ಸರೋವರಗಳು ಇವೆಲ್ಲವೂ ಕೂಡ ಸ್ವಿಟ್ಜರ್ಲ್ಯಾಂಡನ್ನು ಭೂಲೋಕದ ಸ್ವರ್ಗವನ್ನಾಗಿ ಮಾಡಿದೆ. ದಿಗ್ಭ್ರಮೆಗೊಳಿಸುವ ಆಲ್ಪ್ಸ್ ಪರ್ವತ ಶ್ರೇಣಿಗಳು ಪ್ರಪಂಚದಲ್ಲಿ ಅತ್ಯುತ್ತಮ ಸ್ವಿಸ್ ವಾಚ್ಗಳಿಗೂ ಚಾಕೊಲೇಟ್ಗಳಿಗೂ ಇದು ಪ್ರಸಿದ್ಧಿಯಾಗಿದೆ. ನಾವೀಗ ಸ್ವಿಟ್ಜರ್ಲ್ಯಾಂಡ್ ಮದ್ ಮೇಲಕ್ಕೆ ಹೋಗ್ತಾ ಇದ್ವಿ. ಅದರ ಹೃದಯ ಭಾಗದಲ್ಲಿ ನಾವು ರೊಟೇಟ್ ಆಗುವಂತಹ ಕೇಬಲ್ ಕಾರ್ಗಳಲ್ಲಿ ಕುಳಿತು ನಾವು ಮೇಲ್ಭಾಗಕ್ಕೆ ಹೋಗ್ತಾ ಇದ್ವಿ. ಟಾಪ್ ಆಫ್ the Europe ಅಂತ ಕರಿತೀವಿ. ಅಲ್ಲಿ ಮೇಲ್ಗಡೆ ನಾವು ಹೋಗ್ತಾ ಇದ್ವಿ ಕೇಬಲ್ ಕಾರ್ಗಳಲ್ಲಿ. ಹೋಗ್ತಾ ಹೋಗ್ತಾ ಹಿಮದಿಂದ ಆವೃತವಾದಂಥ ಸಮತಟ್ಟಾದಂತಹ ಒಂದು ನೆಲವನ್ನು ಕೂಡ ಇಲ್ಲಿ ನೋಡ್ತಾ ಹೋಗ್ತಾ ಇದ್ವಿ. ಸುತ್ತಲೂ ಆವರಿಸಿರುವಂತಹ ಆ ಕಣಿವೆಗಳು, ಬೆಟ್ಟಗಳ ಒಂದು ದೃಶ್ಯ ಅತ್ಯಂತ ಅದ್ಭುತವಾಗಿ ನಮ್ಮ ಕಣ್ಣಿಗೆ ಕಾಣಿಸ್ತಾ ಹೋಗ್ತಾ ಇದೆ. ಸತತವಾಗಿ ಕೇಬಲ್ ಕಾರ್ಗಳು ಹೋಗ್ತಾ ಇರುತ್ತೆ ಮತ್ತು ಬರ್ತಾ ಇರುತ್ತೆ. ಹೋಗುವವರು ಮತ್ತು ಬರುವವರು ಇಬ್ಬರಿಗೂ ಕೂಡ ಇದೇ ದಾರಿಯಲ್ಲಿ ನಾವು ಹೋಗಬೇಕು. ಇಂಥ ಸುಂದರವಾದ ಒಂದು ಜಾಗಕ್ಕೆ ನಾವು ಹೋಗ್ತಾ ಇದ್ದೀವಿ. ನಾವು ಮೌಂಟ್ ಟಿಟ್ಲಿಸ್ಗೆ ಹೋಗಬೇಕಾದ್ರೆ ಈ ಕೇಬಲ್ ಕಾರ್ಗಳಲ್ಲೇ ಹೋಗಬೇಕು. ಇದು ಯುರೋಪಿನ ಮಧ್ಯಭಾಗದಲ್ಲಿರುವಂಥ ಸ್ವಿಟ್ಜರ್ಲ್ಯಾಂಡ್ನಲ್ಲಿ ನಮಗೆ ಕಾಣಿಸ್ತಾ ಇದೆ. ಇದು ಪ್ರಪಂಚದಲ್ಲಿಯೇ ಮೊದಲನೆಯದಾಗಿರುವಂತಹ ರೊಟೇಟಿಂಗ್ ಕೇಬಲ್ ಕಾರ್ ಅಂತ ಅನಿಸ್ಕೊಳ್ಳುತ್ತೆ. ಈ ಕೇಬಲ್ ಕಾರ್ಗಳಲ್ಲಿ ನಾವು ಕುಳಿತು ಮೇಲಕ್ಕೆ ಹೋಗ್ತಾ ಇದ್ವಿ. ಮೇಲಿಂದ ಕೆಳಭಾಗದಲ್ಲಿ ನೋಡ್ತಾ ಹೋದಾಗ ಅಂತಹ ಚಳಿಯ ವಾತಾವರಣದಲ್ಲಿ ಕೂಡ ಹೃದಯ ಬೆಚ್ಚಗಾಗುತ್ತದೆ ಮತ್ತು ನಮ್ಮನ್ನು ದಿಗ್ಭ್ರಮೆಗೊಳಿಸುತ್ತದೆ ಅದರ ಸೌಂದರ್ಯ. ಅಲ್ಲಿರುವಂಥ ಮರಗಿಡಗಳು ಕೂಡ ಆ ಒಂದು ವೈವಿಧ್ಯಮಯವಾದಂತಹ ವಾಯುಗುಣಕ್ಕೆ ಹೊಂದ್ಕೊಂಡಿರೋದನ್ನು ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಇಲ್ಲಿ ಸೂಜಿ ಆಕಾರದಲ್ಲಿ ಮರಗಳು ಬೆಳೆಯುತ್ತೆ, ಯಾಕಂದರೆ ಅದರ ಮೇಲೆ ಹಿಮ ಕೂತ್ಕೋಬಾರ್ದು. ಹಾಗಾಗಿ ಆ ರೀತಿಯ ಒಂದು ಮರಗಿಡಗಳನ್ನು ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಈ ವಾತಾವರಣಕ್ಕೆ ಅದು ಅಡಾಪ್ಟ್ ಆಗಿ ಅಲ್ಲಿ ಬಳ್ ಬೆಳ್ತಾ ಹೋಗ್ತಾ ಇದೆ. ಅತ್ಯಂತ ಕೆಳಭಾಗದಲ್ಲಿ ಹುಲ್ಲುಗಾವಲನ್ನು ನೋಡ್ಬೋದು. ಅದರ ಮೇಲ್ಮೇಲಕ್ಕೆ ಹೋದಾಗ ಮರಗಿಡಗಳು ಕೂಡ ನಮಗೆ ಕಾಣಿಸ್ತಾ ಹೋಗುತ್ತೆ. ಮೂರು ಸಾವಿರ ಮೀಟರ್ ಮೇಲೆ ಹೋದ ನಂತರ ಅಲ್ಲಿ ಯಾವುದೇ ಒಂದು ಸಸ್ಯವರ್ಗವನ್ನು, ಹಸಿರನ್ನು ನಾವು ಕಾಣಲೇ ಸಾಧ್ಯವಿಲ್ಲ. ಬರೀ ಹಿಮದಿಂದ ಆವೃತವಾದಂತಹ ಬರೀ ಬೆಟ್ಟಗುಡ್ಡಗಳನ್ನು, ಕಣಿವೆಗಳನ್ನು ಮಾತ್ರ ನಾವಲ್ಲಿ ನೋಡಬಹುದು. ಇಂತಹ ಒಂದು ವಾಯುಗುಣ, ಅತ್ಯಂತ ಚಳಿಯ ಒಂದು ವಾತಾವರಣ ಇಲ್ಲಿ ಕಂಡುಬರುತ್ತೆ. ನಾವು ಬಹಳ ಬೆಚ್ಚಗೆ ಇರುವಂತಹ ಬಟ್ಟೆಗಳಿಂದ ನಮ್ಮನ್ನು ದೇಹವನ್ನು ರಕ್ಷಣೆ ಮಾಡಿಕೊಳ್ಳೋದು ಬಹಳ ಅವಶ್ಯಕವಾಗಿದೆ. ಎದುರುಗಡೆ ನಮಗೆ ಹಿಮದಿಂದ ಆವೃತವಾಗಿರುವಂತಹ ಪರ್ವತದ ಸಾಲುಗಳು ಕೂಡ ನಾವು ಇಲ್ಲಿ ನೋಡ್ತಾ ಹೋಗ್ತಾ ಇದ್ವಿ. ಆಲ್ಪ್ಸ್ ಪರ್ವತ ಶ್ರೇಣಿಗಳು ಇಲ್ಲಿ ಒಂದರ ಪಕ್ಕ ಒಂದು ಜೋಡಿಸ್ಕೊಂಡು ಹೋದಾಗೆ ನಮಗೆ ಕಾಣಿಸ್ತಾ ಹೋಗ್ತಾ ಇದೆ.
ಇಂತಹ ಒಂದು ರೊಟೇಟ್ ಆಗುವಂತಹ ಕೇಬಲ್ ಕಾರ್ಗಳಲ್ಲಿ ಹೋಗುವುದೇ ಒಂದು ಅತ್ಯಂತ ಅದ್ಭುತವಾದಂಥ ಒಂದು ಅನುಭವ ಮತ್ತು ಭಯ ಹುಟ್ಟಿಸುವಂಥ ಒಂದು ಅನುಭವ ಕೂಡ ನಮಗೆ ಇಲ್ಲಿ ಸಿಗ್ತಾ ಹೋಗುತ್ತೆ. ನಾವು ಕೇಬಲ್ ಕಾರಲ್ಲಿ ಕುಳಿತು ಮೇಲಿನಿಂದ ಎಲ್ಲ ದೃಶ್ಯಾವಳಿಗಳನ್ನು ನಾವು ನೋಡ್ತಾ ಹೋಗ್ತಾ ಇದ್ವಿ. ಆ ಪರ್ವತಗಳು ಮತ್ತು ಅಲ್ಲಿರುವಂತಹ ಮರಗಿಡಗಳನ್ನು ಕೂಡ ನಾವು ಹೋಗ್ತಾ ಇದ್ವಿ. ಅಲ್ಲಿ ಹಿಮ ಆವರಿಸಿಕೊಂಡಿರುವಂತಹ ಇಳಿಜಾರಿನ ಪ್ರದೇಶಗಳನ್ನು ಕೂಡ ನಾವಿಲ್ಲಿ ನೋಡ್ತಾ ಹೋಗ್ತಾ ಇದ್ವಿ. ನೋಡಿದಷ್ಟು ನೋಡಬೇಕೆಂದು ಆಸೆಯಾಗುವಂತಹ ಒಂದು ಒಂದು ಭೂಲೋಕದ ಸ್ವರ್ಗ ನಮ್ಮ ಕಣ್ಮುಂದೆ ಇಲ್ಲಿ ಕಂಡುಬರ್ತಾ ಇದೆ. ಆ ಮರಗಿಡಗಳ ಒಂದು ಸೌಂದರ್ಯ, ಆ ಪರ್ವತ ಶ್ರೇಣಿಗಳು ಇವೆಲ್ಲವನ್ನು ಕೂಡ ನಾವು ನೋಡ್ತಾ ಮುಂದಕ್ಕೆ ಹೋಗ್ತಾ ಇದ್ದೀವಿ. ಆ ಕೇಬಲ್ ಕಾರ್ಗಳಲ್ಲಿ ಕುಳಿತು ನಾವು ಮುಂದೆ ಹೋಗ್ತಾ ಇದ್ದೀವಿ. ವಿಶಾಲವಾದಂತಹ ಮಂಜು ಹರಡಿರುವಂತಹ ಒಂದು ಜಾಗ, ಸಮತಟ್ಟಾಗಿರುವಂತಹ ಒಂದು ಜಾಗವನ್ನು ಕೂಡ ನಾವಿಲ್ಲಿ ನೋಡ್ತಾ ಹೋಗ್ತಾ ಇದ್ದೀವಿ. ಸೊ ಎರಡನೇ ಹಂತದಲ್ಲಿ ನಾವು ಇನ್ನೂ ಮೇಲ್ಭಾಗಕ್ಕೆ ಹೋಗುವಾಗ ವೃತ್ತಾಕಾರವಾಗಿರುವಂತಹ ಒಂದು ಲಿಫ್ಟ್ನಲ್ಲಿ ಅಥವಾ ಕೇಬಲ್ ಕಾರ್ನಲ್ಲಿ ಕುಳ್ಕೊಂಡು ಕೂತ್ಕೊಂಡು ಹೋಗ್ತಾ ಇರ್ತೀವಿ. ಅದು ಮುನ್ನೂರ ಅರವತ್ತು ಡಿಗ್ರಿ ಡಿಗ್ರಿ ಕೋನದಲ್ಲಿ ನಮಗೆ ಆ ಒಂದು ಆಲ್ಪ್ಸ್ ಪರ್ವತದ ಒಂದು ಸೌಂದರ್ಯವನ್ನು ನಮಗೆ ತೋರಿಸ್ತಾ ಹೋಗ್ತಾ ಇರುತ್ತೆ. ಇದು ಅತ್ಯಂತ ವಿಸ್ಮಯಕಾರಿಯಾದಂತಹ ಒಂದು ಜಾಗ. ಮುನ್ನೂರ ಅರವತ್ತು ಡಿಗ್ರಿ ಕೋನದಲ್ಲಿ ನಾವು ನಿಂತು ಇಡೀ ಒಂದು ಆಲ್ಪ್ಸ್ ಪರ್ವತದ ಒಂದು ಸುಂದರ ದೃಶ್ಯಾವಳಿಗಳನ್ನು ನಾವು ನೋಡ್ತಾ ಹೋಗ್ತಾ ಇದ್ವಿ. ಇದು ಅತ್ಯಂತ ಹೊಸದಾದ ಹೊಸದಾಗಿರುವಂತಹ ಒಂದು ಅನುಭವ ನಮಗೆ ಇಲ್ಲಿ ಸಿಗ್ತಾ ಹೋಗ್ತಾ ಇದೆ. ಅಲ್ಲಿ ಮೇಲಿಂದ ನಾವು ಆ ಕೆಳಗಿನ ದೃಶ್ಯಗಳು, ಸರೋವರಗಳು ಮತ್ತು ಆ ಹಿಮ ಬಿದ್ದಿರುವಂಥ ಜಾಗ, ಪರ್ವತಗಳನ್ನು ನೋಡ್ತಾ ಹೋಗ್ಬೋದು. ಈಗ ನಾವು ತುತ್ತ ತುದಿಗೆ ನಾವು ಬಂದಿದ್ವಿ. ಟಾಪ್ ಆಫ್ the Europe ಆ ಭಾಗಕ್ಕೆ ನಾವು ಬಂದಿದ್ದೀವಿ. ಇದು ಯುರೋಪಿನ ಯುರೋಪ್ನಲ್ಲಿರುವಂತಹ ಆ ಸ್ವಿಟ್ಜರ್ಲ್ಯಾಂಡ್ ಅತ್ಯಂತ ಎತ್ತರದ ಒಂದು ಭೂಭಾಗ ಇದು. ಎದುರಿಗೆ ನಮಗೆ ಹಿಮ ಬಿದ್ದಿರುವಂತಹ ಜಾಗ ಕಾಣಿಸ್ತಾ ಇದೆ. ಇದನ್ನು ಗ್ಲೇಸಿಯರ್ ತ್ರೀ ತೌಸಂಡ್ ಅಂತ ಕರೀತಾರೆ. ಗ್ಲೇಸಿಯರ್ಸ್ ಅಂದರೆ ಹಿಮ ನದಿ. ಹಿಮ ಬಿದ್ದು ಅದು ಕೆಳಭಾಗಕ್ಕೆ ಅದು ಬಹಳ ನಿಧಾನವಾಗಿ ಜಾರ್ತಾ ಹೋಗ್ತಾ ಇರುತ್ತೆ. ಅದು ನಮಗೆ ನಮಗೆ ಕಲ್ಪನೆ ಮಾಡಿಕೊಳ್ಳಲು ಕೂಡ ಸಾಧ್ಯವಾಗದಂಥ ರೀತಿಯಲ್ಲಿ ನಿಧಾನವಾಗಿ ಕೆಳಗಡೆ ಹೋಗ್ತಾ ಇರುತ್ತೆ. ಅದು ಭಾರ ಹೆಚ್ಚಾದಾಗ ಕೆಳಗಡೆ ಬಿದ್ದು ದೊಡ್ಡ ದೊಡ್ಡ ಸರೋವರಗಳ ಸೃಷ್ಟಿಗೆ ಈ ಹಿಮನದಿಗಳು ಕಾರಣ ಆಗುತ್ತೆ. ಸರೋವರಗಳ ಉಪಯೋಗ ನಮಗೆ ಬೇಕಾದಷ್ಟು ಚೆನ್ನಾಗಿ ಗೊತ್ತಾಗಿದೆ. ಆದರೆ ಈ ಹಿಮನದಿಗಳು ನಾವು ಕಣ್ ತುಂಬಿಕೊಳ್ತಾ ನಾವು ನೋಡ್ತಾ ಹೋಗ್ತಾ ಇದ್ವಿ. ಅದೆಷ್ಟು ಚೆನ್ನಾಗಿ ಎಲ್ಲ ಕಡೆ ಕಣಿವೆಗಳಲ್ಲಿ ಮತ್ತು ಎತ್ತರವಾದ ಶಿಖರಗಳ ಮೇಲೆ ಇದು ಸಂಗ್ರಹ ಆಗಿ ನಿಧಾನವಾಗಿ ಅದು ಭೂಭಾಗದತ್ತ ಸರಿಯತೊಡಗುತ್ತೆ. ಇಲ್ಲಿ ನಾವು ಟಾಪ್ ಆಫ್ the ಯುರೋಪ್ನ ನೋಡ್ ನೋಡ್ತಾ ಹೋಗ್ಬೋದು. ಮತ್ತು ಅಲ್ಲಿರುವಂಥ ಹಿಮದ ಗುಹೆಗಳು, ಆ ಹಿಮದ ಗುಹೆಗಳಲ್ಲೂ ಕೂಡ ಹಿಮದ ಪ್ರಾಣಿಗಳನ್ನು ಮಾಡಿರುವಂಥದ್ದನ್ನು ಕೂಡ ಅಲ್ಲಿ ನಾವು ನೋಡ್ತಾ ಹೋಗ್ಬೋದು. ಮತ್ತು ಹಿಮದಲ್ಲಿ ಸ್ಕೇಟಿಂಗ್ ಆಡುವಂಥದ್ದು, ಆಟ ಪಾಠಗಳನ್ನು ಆಡುವಂಥದ್ದು ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ ಜನಗಳು. ಇಲ್ಲಿ ಸಮತಟ್ಟಾಗಿರುವಂತಹ ಒಂದು ವಿಶಾಲವಾದಂತಹ ಒಂದು ಹಿಮದ ಒಂದು ನೆಲ ಇಲ್ಲಿ ನಮಗೆ ಕಾಣಿಸ್ತಾ ಇದೆ. ಇದು ಆಟ ಪಾಠಗಳಿಗೆ ಮಾತ್ರ ಸೀಮಿತವಾಗಿರುವಂತಹ ಒಂದು ಜಾಗ. ಅಲ್ಲಿ ಮನೆಗಳನ್ನು ಕೂಡ ನಾವು ನೋಡ್ಬೋದು. ಮತ್ತು ಈ ಜಾಗದಲ್ಲಿ ಮಾತ್ರ ಸುರಕ್ಷಿತವಾಗಿ ನಾವು ಯಾವುದೇ ಒಂದು ಹಿಮದಲ್ಲಿ ನಾವು ಕ್ರೀಡೆಗಳನ್ನು ಇಲ್ಲಿ ಆಡ್ತಾ ಹೋಗ್ಬೋದು. ಅಂತಹ ಒಂದು ಜಾಗ ಇಲ್ಲಿ ನಮಗೆ ಕಾಣಿಸ್ತಾ ಇದೆ. ಸ್ಕೇಟಿಂಗು ಮತ್ತು ಬೇರೆ ಬೇರೆ ಆಟಗಳನ್ನು ಕೂಡ ನಾವಿಲ್ಲಿ ಆಡ್ಬೋದು. ಅದಕ್ಕೆ ಅವಕಾಶ ಕೂಡ ಇದೆ. ಬಹಳ ಯಾವುದೇ ಒಂದು ಅಪಾಯ ಇಲ್ಲದೆ ನಾವಿಲ್ಲಿ ಆಟಗಳನ್ನು ಆಡ್ತಾ ಹೋಗ್ಬೋದು. ಸ್ಕೇಟಿಂಗ್ ಆಗ್ಬೋದು, ಯಾವುದೇ ಆಗ್ಬೋದು, ನೋಡ್ಬೋದು. ಈಗ ನಾವು ಟ್ರೈನಲ್ಲಿ ಕುಳಿತು ನಾವು ಆ ಒಂದು ಆಲ್ಪ್ಸ್ ಪರ್ವತದ ಒಂದು ಸೌಂದರ್ಯವನ್ನು ನಮಗೆ ಸವಿತಾ ಇದ್ವಿ. ವಿಶ್ವದ ಅತಿ ಉದ್ದದ ಎಲೆಕ್ಟ್ರಿಕ್ ಪ್ಯಾಸೆಂಜರ್ ಟ್ರೈನ್ ಹನ್ನೆರಡು ಕೋಚ್ಗಳನ್ನು ಹೊಂದಿದೆ. ಸ್ವಿಸ್ ಆಲ್ಪ್ಸ್ನಲ್ಲಿ ಇದು ಪ್ರಯಾಣ ಮಾಡ್ತಾ ಹೋಗ್ತಾ ಇದೆ. ಇಪ್ಪತ್ತೆರಡು ಸುರಂಗಗಳು ಮತ್ತು ನಲವತ್ತೆಂಟು ಸೇತುವೆಗಳನ್ನು ಇದು ದಾಟುತ್ತೆ. ಸ್ವಿಟ್ಜರ್ಲ್ಯಾಂಡಿನ ಆಲ್ಬುಲಾ ಲೈನ್ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವೆಂದು ಗುರುತಿಸಲ್ಪಟ್ಟಿದೆ. ಇದು ಗಂಟೆಗೆ ಮೂವತ್ತರಿಂದ ಮೂವತ್ತೈದು ಕಿಲೋಮೀಟರ್ ವೇಗದಲ್ಲಿ ಪ್ರಯಾಣ ಮಾಡುತ್ತೆ. ಈ ಟ್ರೈನಲ್ಲಿ ಕುಳಿತು ಆ ಹಿಮ ಹಿಮದ ಸೌಂದರ್ಯ, ಆಲ್ಪ್ಸ್ ಪರ್ವತದ ಸೌಂದರ್ಯವನ್ನು ನಾವು ಸವಿಯುವುದೇ ಒಂದು ಅದ್ ಅದ್ಭುತ ಅನುಭವ. ಆ ಟ್ರೈನಲ್ಲಿ ಟ್ರೈನನ್ನು ಪೂರ್ತಿಯಾಗಿ ಗಾಜುಗಳಿಂದ, ಗ್ಲಾಸಿಂದ ಮಾಡಲ್ಪಟ್ಟಿರೋದ್ರಿಂದ ನಾವು ಯಾವುದೇ ಭಾಗದಲ್ಲಿ ಕೂತ್ಕೊಂಡ್ರೂ ಕೂಡ ಈ ಆಲ್ಪ್ಸ್ ಪರ್ವತದ ಒಂದು ಸೌಂದರ್ಯ, ಆ ಸೌಂದರ್ಯವನ್ನು, ನಿಸರ್ಗದ ಸೌಂದರ್ಯವನ್ನು ನಾವು ಸವಿಯಬಹುದು. ಇಲ್ಲಿ ಒಂದು ಟ್ರೈನಿನ ಒಂದು ಚಿತ್ರವನ್ನು ನಾವು ನೋಡ್ಬೋದು. ಇದರಲ್ಲಿ ಯಾ ಸುತ್ತಲೂ ಕೂಡ ಗ್ಲಾಸ್ಗಳನ್ನ ಅಳವಡಿಸಿದ್ದಾರೆ. ಮತ್ತೀಗ ನಾವು ಸ್ವಿಟ್ಜರ್ಲ್ಯಾಂಡಿನ ಆಲ್ಪ್ಸ್ ಪರ್ವತದ ಒಂದು ಸೌಂದರ್ಯವನ್ನು ನಾವಿಲ್ಲಿ ನೋಡ್ತಾ ಹೋಗ್ತಾ ಇದ್ವಿ. ಆಲ್ಪ್ಸ್ ಪರ್ವತ ಹಿಮ ಕವಿದಿರುವಂಥ ಒಂದು ಜಾಗವನ್ನು ನೋಡ್ತಾ ಇದ್ವಿ. ಮತ್ತು ಮರಗಿಡಗಳು, ಸರೋವರಗಳನ್ನು ಕೂಡ ನಾವಿಲ್ಲಿ ನೋಡ್ತಾ ಹೋಗ್ತಾ ಇದ್ವಿ. ಅತ್ಯಂತ ಕೆಳಭಾಗದಲ್ಲಿ ನಾವು ಹೋಗ್ತಾ ಇದ್ವಿ. ಈಗ ಆ ಮನೆಗಳ ಒಂದು ಸೌಂದರ್ಯ, ಮನ ಮನೆಗಳ ಮೇಲೆ ಮುಚ್ಚಿಕೊಂಡಿರುವಂತಹ ಹಿಮವನ್ನು ಕೂಡ ನಾವಿಲ್ಲಿ ನೋಡ್ತಾ ಹೋಗ್ತಾ ಇದ್ವಿ. ಇದೊಂದು ಅದ್ಭುತವಾದಂತಹ ಒಂದು ದೃಶ್ಯ. ಎಷ್ಟು ನೋಡಿದರೂ ಕೂಡ ಸಾಲದು ಎನಿಸುವಂತಹ ಒಂದು ದೃಶ್ಯಾವಳಿಗಳನ್ನು ನಾವಿಲ್ಲಿ ನೋಡ್ತಾ ಹೋಗ್ತಾ ಇದ್ವಿ. ಇಲ್ಲಿ ಎಷ್ಟು ನೋಡಿದರೂ ಕಣ್ಣು ತಣಿಯುವುದೇ ಇಲ್ಲ. ಈ ಸ್ವಿಟ್ಜರ್ಲ್ಯಾಂಡ್ ತನ್ನ ಸ್ವಿಸ್ ವಾಚ್ಗಳಿಗೆ ತುಂಬ ಪ್ರಸಿದ್ಧಿಯಾಗಿದೆ ಹಾಗೂ ಇಲ್ಲಿ ತಯಾರು ಮಾಡುವಂಥ ಚಾಕ್ಲೇಟ್ಗಳಿಗೂ ಕೂಡ ಇದು ಪ್ರಸಿದ್ಧಿಯಾಗಿದೆ. ಮೌಂಟ್ ಟಿಟ್ಲೀಸ್ನ ನಾವು ಟಾಪ್ ಆಫ್ the ಯುರೋಪ್ನಲ್ಲಿ ನಾವು ಅಂತಹ ಒಂದು ವ್ಯಾಪಾರ ಮಳಿಗೆಗಳಿಗೆ ನಾವು ಭೇಟಿ ಕೊಡ್ತೀವಿ. ಅಲ್ಲಿ ಚಾಕ್ಲೇಟ್ಗಳನ್ನು ಅಥವಾ ಸ್ವಿಸ್ ವಾಚ್ಗಳನ್ನು ಕೂಡ ನಾವು ಕೊಂಡ್ಕೊಳ್ಬಹುದು. ಮತ್ತು ಅಲ್ಲಿ ಅಷ್ಟು ಮೇಲ್ಗಡೆ ನಮಗೆ ಒಂದು ಬಿಸಿ ಬಿಸಿಯಾಗಿರುವಂತಹ ಊಟ ತಿಂಡಿಗಳು ಕೂಡ ನಮಗೆ ಅವರು ಒದಗಿಸ್ತಾರೆ. ಇದು ಕೂಡ ನಮಗೆ ಆ ಚಳಿಯ ವಾತಾವರಣದಲ್ಲಿ ಒಂದು ಹೊಸದಾದ ರೀತಿಯಾದಂಥ ಒಂದು ಅನುಭವ ನಮಗೆ ಸಿಗ್ತಾ ಹೋಗುತ್ತೆ. ಇಲ್ಲಿರುವಂತಹ ಮನೆಗಳು, ಈ ಪ್ರದೇಶದಲ್ಲಿ ವಾಸ ಮಾಡುವಂಥ ಜನಗಳ ಪ್ರಮುಖ ಉದ್ಯೋಗ ಅಂತಂದರೆ ಪಶುಸಂಗೋಪನೆ. ಅಲ್ಲಿ ಹುಲ್ಲುಗಾವಲು ಕೂಡ ಮುಂದೆ ಕಾಣ್ತಾ ಕಾಣ್ತೀವಿ. ಅಲ್ಲಿ ಜನಗಳ ಪ್ರಮುಖ ಉದ್ಯೋಗ ಪಶುಸಂಗೋಪನೆಯೇ ಆಗಿದೆ. ಬೇರೆ ಬೇರೆ ಕಾರ್ಖಾನೆಗಳು ಇವುಗಳನ್ನು ಅಲ್ಲಿ ಮಾಡ್ತಾ ಹೋಗ್ತಾರೆ. ಇಂಥ ಒಂದು ಸೌಂದರ್ಯ ತುಂಬಿದ ಆಲ್ಪ್ಸ್ ಪರ್ವತ ಶ್ರೇಣಿಗಳ ಈ ಸ್ವಿಟ್ಜರ್ಲ್ಯಾಂಡ್ ಭೂಲೋಕದ ಸ್ವರ್ಗ ಅಂತ ಅನಿಸ್ಕೊಂಡಿದೆ. ನಾವು ಜೀವನದಲ್ಲಿ ಒಮ್ಮೆಯಾದರೂ ಈ ಒಂದು ಸೌಂದರ್ಯವನ್ನು ಸವಿಬೇಕು. ಯುರೋಪ್ನಲ್ಲಿ ಹೋದಾಗ ಸ್ವಿಟ್ಜರ್ಲ್ಯಾಂಡ್ಗೆ ಭೇಟಿ ಕೊಡೋದನ್ನು ಖಂಡಿತ ಮರೆಯಬೇಡಿ. ಇಲ್ಲಿ ಪರ್ವತಗಳ ಒಂದು ಸೌಂದರ್ಯ ಒಂದಕ್ಕಿಂತ ಒಂದು ಭಿನ್ನವಾಗಿ ನಮಗೆ ಕಾಣ್ತಾ ಹೋಗ್ತಾ ಇದೆ. ಅಷ್ಟು ಸೌಂದರ್ಯ ಇಲ್ಲಿ ತುಂಬಿದೆ. ಆ ಹಿಮ ಎಲ್ಲ ಕಡೆ ತನ್ನ ಸಾಮ್ರಾಜ್ಯವನ್ನು ಸ್ಥಾಪಿಸ್ಕೊಂಡ್ಬಿಟ್ಟಿದೆ. ಎಲ್ಲ ಕಡೆ ಕಣಿವೆಗಳು, ಶಿಖರಗಳು, ಎಲ್ಲ ಕಡೆ ಈ ಹಿಮದ ಒಂದು ನೆಲೆಸಿರೋದನ್ನು ಅಥವಾ ಬೀಳ್ತಾ ಇರೋದನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಚಳಿ ಅತ್ಯಂತ ತುಂಬ ಚಳಿಯ ಇರುವಂತಹ ಒಂದು ಪ್ರದೇಶ ಇದಾಗಿರೋದ್ರಿಂದ.
ಈ ವಿಡಿಯೋ ಮೆಚ್ಚುಗೆ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್.